ಈ ಎ I ಬಳಸಿ ನಿಜವಾಗ್ಲೂ ದುಡ್ಡು ಮಾಡೋದು ಹೇಗೆ? ಹಾಗಾದ್ರೆ ಈ ವೇಗವನ್ನ ಸಂಪಾದನೆಯಾಗಿ ಬದಲಾಯಿಸೋದು ಹೇಗೆ? ತುಂಬಾ ಸಿಂಪಲ್. ಈ ಆದಾಯವನ್ನ ಸುಲಭವಾಗಿ ಡಬಲ್ ಟ್ರಿಬಲ್ ಮಾಡ್ಕೋಬಹುದು. ಬರೀ ಹೈಪಲ್ಲ, ಬದಲಿಗೆ ನಿಜ ಜೀವನದಲ್ಲಿ ಕೆಲಸ ಮಾಡುವ ಕೆಲವು ಸ್ಪಷ್ಟವಾದ ಪ್ರಾಕ್ಟಿಕಲ್ ದಾರಿಗಳನ್ನ ಇವತ್ತು ನೋಡೋಣ ಬನ್ನಿ. ಎ I A I ಎಲ್ಲೆಲ್ಲೂ ಇದೇ ಮಾತು ಅಲ್ವಾ? ಆದ್ರೆ ಅದರ ಟೆಕ್ನಾಲಜಿ, ಅದು ಹೇಗೆ ಕೆಲಸ ಮಾಡುತ್ತೆ ಅನ್ನೋ ಚರ್ಚೆಗಳೆಲ್ಲ ಒಂದು ಕಡೆ ಇರಲಿ, ನಮ್ಮ ಗಮನವನ್ನ ಒಂದು ಬಹಳ ಮುಖ್ಯವಾದ ಪ್ರಶ್ನೆ ಕಡೆಗೆ ತರೋಣ. ಅದೇನಂದ್ರೆ, ಈ ಎ I ಬಳಸಿ ನಿಜವಾಗ್ಲೂ ದುಡ್ಡು ಮಾಡೋದು ಹೇಗೆ? ಬರೀ ಹೈಪಲ್ಲ, ಬದಲಿಗೆ ನಿಜ ಜೀವನದಲ್ಲಿ ಕೆಲಸ ಮಾಡುವ ಕೆಲವು ಸ್ಪಷ್ಟವಾದ ಪ್ರಾಕ್ಟಿಕಲ್ ದಾರಿಗಳನ್ನ ಇವತ್ತು ನೋಡೋಣ ಬನ್ನಿ. ಸದ್ಯಕ್ಕೆ ನೋಡಿ, ಎ I ಬಗ್ಗೆ ಎರಡು ತರಹದ ಕತೆಗಳು ಕೇಳಿ ಬರ್ತಾ ಇವೆ. ಒಂದು ಕಡೆ ಅಯ್ಯೋ, ಎ I ಬಂದು ನಮ್ಮೆಲ್ಲಾ ಕೆಲಸಗಳನ್ನು ಕಿತ್ಕೊಂಡ್ಬಿಡುತ್ತೆ ಅನ್ನೋ ಭಯ. ಮತ್ತೊಂದು ಕಡೆ ಇದೇ ಟೆಕ್ನಾಲಜಿ ಬಳಸಿ ಲಕ್ಷ ಲಕ್ಷ ಸಂಪಾದನೆ ಮಾಡ್ತಿರೋ ಜನನೂ ಇದ್ದಾರೆ. ಹಾಗಾದ್ರೆ ಇದರಲ್ಲಿ ಯಾವುದು ಸತ್ಯ? ಎ I ಒಂದು ಅಪಾಯನ ಅಥವಾ ಇದೊಂದು ಅದ್ಭುತ ಅವಕಾಶನ? ಈ ಗೊಂದಲಕ್ಕೆ ಉತ್ತರ ಹುಡುಕೋದೇ ನಮ್ಮ ಇವತ್ತಿನ ಉದ್ದೇಶ. ಹೌದು, ನೀವು ಕೇಳಿದ್ದು ಸರಿ. ಎ ಐಯನ್ನ ಸರಿಯಾಗಿ ಅರ್ಥ ಮಾಡ್ಕೊಂಡು ಸ್ಮಾರ್ಟ್ ಆಗಿ ಬಳಸಿದ್ರೆ ಅದು ಅಕ್ಷರಶಃ ಒಂದು ಮನಿ ಮೇಕಿಂಗ್ ಮಷೀನ್ ಆಗಿ ಬದಲಾಗಬಲ್ಲದು. ಇದರಲ್ಲಿ ಯಾವ ಮ್ಯಾಜಿಕ್ಕೂ ಇಲ್ಲ. ಇದು ಕೇವಲ ಸರಿಯಾದ ಜ್ಞಾನ ಮತ್ತೆ ಸ್ಕಿಲ್ಸ್ ಇದ್ರೆ ಮಾತ್ರ ಸಾಧ್ಯ. ಸೊ ಬರೀ ಥಿಯರಿ ಮಾತುಗಳೆಲ್ಲ ಬೇಡ, ಬನ್ನಿ ಇವತ್ತಿನಿಂದಲೇ ಶುರು ಮಾಡಬಹುದಾದ ಕೆಲವು ನೇರವಾದ ವಿಧಾನಗಳನ್ನ ಒಂದೊಂದಾಗಿ ನೋಡೋಣ. ಸರಿ, ನಮ್ಮ ಮೊದಲನೇ ನಿಲ್ದಾಣ ಕ್ರಿಯೇಟಿವಿಟಿ ಜಗತ್ತು, ಬರವಣಿಗೆ ಮತ್ತು ವಿನ್ಯಾಸ. ಈ ಎರಡು ಫೀಲ್ಡ್ಗಳಲ್ಲಿ ಎ I ಈಗಾಗ್ಲೇ ಒಂದು ದೊಡ್ಡ ಕ್ರಾಂತಿಯನ್ನೇ ಮಾಡಿದೆ. ಇಲ್ಲಿ ದುಡ್ಡು ಮಾಡೋಕೆ ಯಾವೆಲ್ಲ ಹೊಸ ದಾರಿಗಳಿವೆ ಅಂತ ಈಗ ನೋಡೋಣ. ಜಸ್ಟ್ ಒಮ್ಮೆ ಯೋಚನೆ ಮಾಡಿ. ಮೊದಲೆಲ್ಲ ಒಂದು ಒಳ್ಳೆ ಆರ್ಟಿಕಲ್ ಬರೀಬೇಕು ಅಂದ್ರೆ ಗಂಟೆಗಟ್ಲೆ ರಿಸರ್ಚ್ ಮಾಡಿ ಬರೆದು ಅದನ್ನ ಮತ್ತೆ ಮತ್ತೆ ತಿದ್ದಬೇಕಿತ್ತು. ಆದ್ರೆ ಈಗ ಕಾಲ ಪೂರ್ತಿ ಚೇಂಜ್ ಆಗಿದೆ. ಚಾಟ್ ಜಿಪಿಟಿ ತರಹದ ಎ I ಟೂಲ್ಗಳು ಕೆಲವೇ ನಿಮಿಷಗಳಲ್ಲಿ ಒಂದು ಫಸ್ಟ್ ಡ್ರಾಫ್ಟನ್ನ ನಮ್ಮ ಮುಂದಿಟ್ಬಿಡ್ತವೆ. ಇದರಿಂದ ಕೆಲ್ಸದ ಸ್ಪೀಡ್ ಎಷ್ಟೊಂದು ಹೆಚ್ಚಾಗಿದೆ, ಹೌದಲ್ವಾ? ಹಾಗಾದ್ರೆ ಈ ವೇಗವನ್ನ ಸಂಪಾದನೆಯಾಗಿ ಬದಲಾಯಿಸೋದು ಹೇಗೆ? ತುಂಬಾ ಸಿಂಪಲ್. ಈ ಮೂರು ಸ್ಟೆಪ್ಸ್ ಗಮನಿಸಿ. ಮೊದಲು ಅಪ್ವರ್ಕ್ ಅಥವಾ ಫೈಬರ್ ತರಹದ ಫ್ರೀಲ್ಯಾನ್ಸ್ ಸೈಟ್ಗಳಲ್ಲಿ ನಿಮ್ಮ ಪ್ರೊಫೈಲ್ ಕ್ರಿಯೇಟ್ ಮಾಡಿ. ನಂತರ ಕ್ಲೈಂಟ್ ಕೊಟ್ಟ ಟಾಪಿಕ್ ಮೇಲೆ ಎ I ಬಳಸಿ ಒಂದು ಡ್ರಾಫ್ಟ್ ರೆಡಿ ಮಾಡಿ. ಈಗ ಬರೋದೇ ಅತಿ ಮುಖ್ಯವಾದ ಮೂರನೇ ಸ್ಟೆಪ್, ಆ ಡ್ರಾಫ್ಟ್ಗೆ ನಿಮ್ಮ ಸ್ವಂತಿಕೆಯ ಸ್ಪರ್ಶ ಕೊಡೋದು. ಅಂದ್ರೆ ನಿಮ್ಮ ಅನುಭವ, ನಿಮ್ಮ ಜ್ಞಾನ, ನಿಮ್ಮ ಕ್ರಿಯೇಟಿವಿಟಿಯನ್ನ ಸೇರಿಸಿ ಅದನ್ನ ಅದ್ಭುತವಾಗಿಸೋದು. ನೆನಪಿಡಿ, ಕಂಪನಿಗಳು ದುಡ್ಡು ಕೊಡೋದು ಒಂದು ರೋಬೋಟ್ ಬರವಣಿಗೆಗಲ್ಲ, ನಿಮ್ಮ ಯೋಚನೆಗೆ. ಬರವಣಿಗೆ ಮಾತ್ರ ಅಲ್ಲ, ಗ್ರಾಫಿಕ್ ಡಿಸೈನ್ನಲ್ಲೂ ಎ I ಕಮಾಲ್ ಮಾಡ್ತಿದೆ. ನಿಮಗೆ ಡ್ರಾಯಿಂಗ್ ಬರಲೇಬೇಕು ಅಂತೇನಿಲ್ಲ. ಮಿಡ್ ಜರ್ನಿ ಬಳಸಿ ಯೂಟ್ಯೂಬ್ಗೆ ಸಕ್ಕದಾಗಿರೋ ಥಂಬ್ನೇಲ್ ಮಾಡ್ಕೊಡ್ಬೋದು. ಕ್ಯಾನ್ವಾ ಎ I ಬಳಸಿ ಲೋಗೋ, ಪೋಸ್ಟರ್, ಸೋಷಿಯಲ್ ಮೀಡಿಯಾ ಪೋಸ್ಟ್ಗಳನ್ನು ಕ್ಷಣ ಮಾತ್ರದಲ್ಲಿ ಡಿಸೈನ್ ಮಾಡ್ಬೋದು. ಅಷ್ಟೇ ಯಾಕೆ, ಸಣ್ಣ ಪುಟ್ಟ ಬಿಸ್ನೆಸ್ಗಳಿಗೆ ಅವರ ಪ್ರಾಡಕ್ಟ್ ಫೋಟೋಗಳನ್ನು ಎಡಿಟ್ ಮಾಡಿಕೊಡೋ ಸರ್ವಿಸ್ ಕೂಡ ಶುರು ಮಾಡ್ಬೋದು.
ಈಗ ಇನ್ನಷ್ಟು ಡಿಮ್ಯಾಂಡ್ನಲ್ಲಿರೋ ಕ್ಷೇತ್ರಗಳ ಕಡೆಗೆ ಹೋಗೋಣ ಬನ್ನಿ. ವಿಡಿಯೋ ಮತ್ತು ಕೋಡಿಂಗ್. ಇಲ್ಲಿ ಎ I ಕೇವಲ ಹೆಲ್ಪ್ ಮಾಡೋದಲ್ಲ, ಬದಲಿಗೆ ನಮ್ಮ ಕೆಪಾಸಿಟಿಯನ್ನ ಮಲ್ಟಿಪ್ಲೈ ಮಾಡೋ ಒಂದು ಸೂಪರ್ ಪವರ್ ಆಗಿ ಕೆಲಸ ಮಾಡುತ್ತೆ. ಈಗಂತೂ ವಿಡಿಯೋ ಕಂಟೆಂಟ್ನದ್ದೇ ಜಮಾನ. ಆದರೆ ಎಲ್ರಿಗೂ ಕ್ಯಾಮ್ರಾ ಮುಂದೆ ಬರೋಕೆ ಇಷ್ಟ ಇರಲ್ಲ. ಇಲ್ಲೇ ನೋಡಿ, ಎ I ಒಂದು ವರದಾನ. ಮುಖ ತೋರಿಸ್ದೆ ಅಂದ್ರೆ ಫೇಸ್ಲೆಸ್ ಯೂಟ್ಯೂಬ್ ಚಾನೆಲ್ ನಡೆಸ್ಬೋದು. ಎ I voice ಬಳಸಿ ವಾಯ್ಸ್ ಓವರ್ ಮಾಡಿ, ಅದಕ್ಕೆ ಸಂಬಂಧಪಟ್ಟ ಸ್ಟಾಕ್ ಫುಟೇಜ್ಗಳನ್ನ ಸೇರಿಸಿ ಇನ್ಫಾರ್ಮೇಟಿವ್ ವಿಡಿಯೋಗಳನ್ನ ಮಾಡ್ಬೋದು. ಅಷ್ಟೇ ಅಲ್ಲ, ಇನ್ಫ್ಲೂಯೆನ್ಸರ್ಗಳ ರೀಲ್ಸ್ ಮತ್ತೆ ಶಾರ್ಟ್ಸ್ ಎಡಿಟ್ ಮಾಡೋ ಸೇವೆ ಶುರು ಮಾಡಿ ಕೂಡ ಒಳ್ಳೆ ಸಂಪಾದನೆ ಮಾಡ್ಬೋದು. ಕೋಡಿಂಗ್ ಮಾಡೋರಿಗೆ ಈ ನಂಬರ್ಸ್ ಇದೆಯಲ್ಲ, ಇದೊಂದು ದೊಡ್ಡ ಸಿಹಿ ಸುದ್ದಿ. ಗಿಟ್ ಹಬ್ ಕೋಪೈಲಟ್ ತರಹದ ಎ I ಅಸಿಸ್ಟೆಂಟ್ಗಳು ಪ್ರೋಗ್ರಾಮಿಂಗ್ ಕೆಲಸವನ್ನ ರಾಕೆಟ್ ಸ್ಪೀಡ್ನಲ್ಲಿ ಮುಗ್ಸೋಕೆ ಹೆಲ್ಪ್ ಮಾಡ್ತಿವೆ. ಅಂದ್ರೆ ಮೊದಲು ಒಂದು ಪ್ರಾಜೆಕ್ಟ್ ಮುಗ್ಸೋಕೆ ಹತ್ತು ಗಂಟೆ ತಗೋತಿದ್ರೆ, ಈಗ ಅದೇ ಕೆಲಸವನ್ನ ಕೇವಲ ಎರಡು ಗಂಟೆಗಳಲ್ಲಿ ಮುಗಿಸುವಷ್ಟು ಕೆಪಾಸಿಟಿ ಬಂದಿದೆ. ಇದರ ಅರ್ಥ ಏನ್ ಗೊತ್ತಾ? ಉಳ್ದ ಟೈಮ್ನಲ್ಲಿ ಇನ್ನಷ್ಟು ಕ್ಲೈಂಟ್ಸ್ ಹ್ಯಾಂಡಲ್ ಮಾಡಿ ಆದಾಯವನ್ನ ಸುಲಭವಾಗಿ ಡಬಲ್ ಟ್ರಿಬಲ್ ಮಾಡ್ಕೋಬೋದು. ಓಕೆ, ಮುಂದಿನ ದಾರಿ ಸ್ವಲ್ಪ ಸ್ಪೆಷಲ್. ಇಲ್ಲಿ ನಾವು ದಿನ ಆಕ್ಟಿವ್ ಆಗಿ ಕೆಲಸ ಮಾಡೋ ಬದಲು ಒಂದ್ಸಲ ಒಂದು ಅಸೆಟ್ ಕ್ರಿಯೇಟ್ ಮಾಡಿ ಅದು ನಮಗೋಸ್ಕರ ನಿರಂತರವಾಗಿ ಆದಾಯ ತರುವಾಗೆ ಮಾಡೋ ಬಗ್ಗೆ ಮಾತಾಡ್ತೀವಿ. ಅದೇ ಡಿಜಿಟಲ್ ಪ್ರಾಡಕ್ಟ್ಸ್ ಮಾರಾಟ. ಈ ಕಾನ್ಸೆಪ್ಟ್ಗೆ ಪ್ಯಾಸಿವ್ ಇನ್ಕಮ್ ಅಂತಾರೆ. ಅಂದ್ರೆ ನೀವು ಒಂದೇ ಸಲ ಕಷ್ಟಪಟ್ಟು ಒಂದು ವಸ್ತುವನ್ನ ತಯಾರಿಸ್ತೀರಿ, ಆದರೆ ಅದು ಪದೇ ಪದೇ ಸೇಲ್ ಆಗಿ ನಿಮ್ಗೆ ದುಡ್ಡು ತಂದುಕೊಡ್ತಾನೇ ಇರುತ್ತೆ. ಡಿಜಿಟಲ್ ಜಗತ್ತಿನಲ್ಲಿ ಇದನ್ನ ಮಾಡೋದೀಗ ಹಿಂದೆಂದಿನಿಗಿಂತಲೂ ತುಂಬಾನೇ ಸುಲಭ. ಎ I ಬಳಸಿ ಯಾವ ತರಹದ ಡಿಜಿಟಲ್ ಪ್ರಾಡಕ್ಟ್ಸ್ ಮಾಡ್ಬೋದು ಅಂತೀರಾ? ಫಾರ್ ಎಕ್ಸಾಂಪಲ್, ಯಾವುದಾದರೂ ಒಂದು ಟಾಪಿಕ್ ಬಗ್ಗೆ ಒಂದು ಡೀಟೇಲ್ಡ್ ಇ ಬುಕ್ ಬರೀಬೋದು, ಅಥವಾ ಡಿಜಿಟಲ್ ಮಾರ್ಕೆಟಿಂಗಾಗಿ ಐನೂರು ಬೆಸ್ಟ್ ಎ I ಪ್ರಾಂಪ್ಟ್ಗಳು ಅನ್ನೋ ಹಾಗೆ ಒಂದು ಪ್ರಾಂಪ್ಟ್ ಬಂಡಲ್ ರೆಡಿ ಮಾಡ್ಬೋದು. ಇದನ್ನೆಲ್ಲ ಪಿ ಡಿ ಎಫ್ ರೂಪದಲ್ಲಿರಿಸಿ ಇನ್ಸ್ಟಾಮೋಜೋ ಅಥವಾ ಗಮ್ ರೋಡ್ನಂತಹ ಪ್ಲಾಟ್ಫಾರ್ಮ್ಗಳಲ್ಲಿ ಮಾರಾಟಕ್ಕೆ ಇಡ್ಬೋದು. ನಾವು ಇಷ್ಟೆಲ್ಲ ದಾರಿಗಳನ್ನ ನೋಡಿದ್ವಿ, ಸರಿ? ಆದ್ರೆ ಎಲ್ಲದಕ್ಕಿಂತ ಮುಖ್ಯವಾದ ಒಂದು ಸತ್ಯವನ್ನ ನಾವು ಯಾವತ್ತೂ ಮರಿಬಾರ್ದು. ಎ I ಅನ್ನೋದು ಯಾವುದೇ ಮ್ಯಾಜಿಕ್ ಸ್ಟಿಕ್ ಅಲ್ಲ, ಅದು ನಮ್ಮ ಕೈಯಲ್ಲಿರೋ ಒಂದು ಅತ್ಯಂತ ಪವರ್ಫುಲ್ ಟೂಲ್ ಅಷ್ಟೇ. ಈ ಮಾತಿದೆಯಲ್ಲ, ಇದು ಇಡೀ ಚರ್ಚೆಯ ಸಾರಾಂಶ. ಎ I ಕೋಟ್ಯಾಂತರ ಡೇಟಾವನ್ನ ಪ್ರಾಸೆಸ್ ಮಾಡಿ ಉತ್ತರ ಕೊಡ್ಬೋದು, ನಿಜ. ಆದ್ರೆ ಅದಕ್ಕೆ ಸ್ವಂತ ಅನುಭವ, ಪ್ರಜ್ಞೆ ಅಥವಾ ಕ್ರಿಯೇಟಿವಿಟಿ ಇಲ್ಲ. ಎ I ಕೊಟ್ಟ ಉತ್ತರವನ್ನ ಹಾಗೆಯೇ ಕಾಪಿ ಪೇಸ್ಟ್ ಮಾಡೋರಲ್ಲಿ ಜಾಣತನ ಇಲ್ಲ. ಅದಕ್ಕೆ ನಮ್ಮ ಜ್ಞಾನ, ನಮ್ಮ ಅನುಭವವನ್ನ ಸೇರಿಸಿದಾಗ ಮಾತ್ರ ಅದಕ್ಕೊಂದು ನಿಜವಾದ ವ್ಯಾಲ್ಯೂ ಬರೋದು. ಕೊನೆಗೆ ಬೆಲೆ ಇರೋದು ನಮ್ಮ ಬುದ್ಧಿವಂತಿಕೆಗೆ, ಕೇವಲ ಟೂಲ್ಗೆಲ್ಲ. ಹಾಗಾದ್ರೆ ಈ ಪವರ್ಫುಲ್ ಸಾಧನ ಈಗ ನಮ್ಮೆಲ್ಲರ ಕೈಯಲ್ಲಿದೆ. ಇದನ್ನ ಬಳಸಿ ಯಾವ ಹೊಸ ಬಿಸ್ನೆಸ್ ಕಟ್ಬೋದು, ಯಾವ ದೊಡ್ಡ ಸಮಸ್ಯೆಗೆ ಪರಿಹಾರ ಹುಡುಕ್ಬೋದು? ಈ ಪ್ರಶ್ನೆಯೊಂದಿಗೆ ಯೋಚಿಸ್ತಾ ಇಂದಿನ ಈ ವಿಶ್ಲೇಷಣೆಯನ್ನ ಇಲ್ಲಿಗೆ ಮುಗಿಸೋಣ. ಮುಂದಿನ ಬಾರಿ ಮತ್ತೊಂದು ಇಂಟ್ರೆಸ್ಟಿಂಗ್ ವಿಷಯದೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.
ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಹಾಗೂ ನಮ್ಮ ಚಾನೆಲ್ಗೆ subscribe ಮಾಡಿ. ಧನ್ಯವಾದಗಳು.